ಈ ವಿಮಾನವು ಭೂಮಿಯಿಂದ ಹಾರಿ ಬರೋಬ್ಬರಿ 37 ವರ್ಷಗಳಾದ್ಮೇಲೆ ಲ್ಯಾಂಡ್ ಆಗುತ್ತೆ. ಲ್ಯಾಂಡ್ ಆದಾಗ ಅಲ್ಲಿನ ಪೈಲಟ್ಗೆ ಹೊರಗಿನ ಪ್ರಪಂಚ ನೋಡಿ ಆಶ್ಚರ್ಯವಾಗುತ್ತೆ. ಮತ್ತೆ ಅವರು ಲ್ಯಾಂಡ್ ಮಾಡಬೇಕಾಗಿರೋ ಏರ್ಪೋರ್ಟ್ನ ಬಿಟ್ಟು ಬೇರೆ ಏರ್ಪೋರ್ಟ್ಗೆ ಲ್ಯಾಂಡ್ ಮಾಡ್ತಾರೆ ಆ ವಿಮಾನವನ್ನ. ಹಾಗಾದ್ರೆ ಏನು, ಈ ವಿಮಾನ ಟೈಮ್ ಟ್ರಾವೆಲ್ ಮಾಡಿತ್ತಾ? 37 ವರ್ಷಗಳ ನಂತರ ಹೇಗೆ ಲ್ಯಾಂಡ್ ಆಯಿತು, ಅದು ಬೇರೆ ಏರ್ಪೋರ್ಟಲ್ಲಿ? ಅಲ್ಲಿನ ಪೈಲಟ್ ಮತ್ತೆ ಪ್ರಯಾಣಿಕರು ಏನಾದ್ರು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನ ನಮ್ಮ yugantara ಚಾನೆಲ್ನ ಈ ಒಂದು ವಿಡಿಯೋದ ಮೂಲಕ ಮಾಡಿದ್ದೇವೆ. ಹಾಗಾದ್ರೆ ವಿಡಿಯೋವನ್ನ ಕೊನೆ ತನಕ ನೋಡಿ. ಈ ವಿಮಾನ 1955ರಲ್ಲಿ ಆಕಾಶಕ್ಕೆ ಹಾರುತ್ತೆ. ಆದರೆ ಅದರ ಲ್ಯಾಂಡಿಂಗ್ 37 ವರ್ಷಗಳ ನಂತರ, ಅಂದರೆ 1992ರಲ್ಲಿ ಆಗುತ್ತೆ. ನಮ್ಮ ಕತೆ ಶುರುವಾಗೋದು 2 ಜುಲೈ 1955ರಿಂದ. Douglas DC-4 ಎಂಬ ಅಮೇರಿಕನ್ ವಿಮಾನ, ಅದನ್ನ ಫ್ಲೈಟ್ ನಂಬರ್ 914 ಅಂತ ಇದ್ರು. ಇದು ನ್ಯೂಯಾರ್ಕಿಂದ ಮಿಯಾಮಿ ಕಡೆಗೆ ಹೋಗ್ತಾ ಇತ್ತು. ಕೇವಲ 4 ಗಂಟೆಗಳ ಪ್ರಯಾಣ. ಈ ವಿಮಾನದಲ್ಲಿ 60 ಜನ ಪ್ರಯಾಣಿಕರು, 6 ಕ್ರೂ ಮೆಂಬರ್ಸ್ ಇದ್ರು. ಆಕಾಶದ ಮಧ್ಯದಲ್ಲಿ ಈ ಒಂದು ವಿಮಾನ ರೆಡಾರಿಂದ ಮಾಯವಾಗುತ್ತೆ. ಮತ್ತೆ ಇದು ಯಾವತ್ತೂ ಮಿಯಾಮಿಗೆ ತಲುಪೋದೇ ಇಲ್ಲ. ಇತಿಹಾಸದ ಪುಟದಲ್ಲಿ ಮುಚ್ಚೋಗ್ಬಿಡುತ್ತೆ ಈ ಒಂದು ಘಟನೆ. ಆದರೆ 21 ಮೇ 1992ರಲ್ಲಿ ವೆನಿಜುಯೇಲಾದ ಕ್ಯಾಪಿಟಲ್ ಕಾರಾಕಾಸ್ ಏರ್ಪೋರ್ಟಲ್ಲಿ ಒಂದು ಘಟನೆ ನಡೆಯುತ್ತೆ. ಏರ್ಪೋರ್ಟಲ್ಲಿರೋ ಕ್ರೂಗೆ ಆಕಾಶದಲ್ಲಿ ಒಂದು ವಿಮಾನ ಕಾಣಿಸುತ್ತೆ. ಇದನ್ನ ನೋಡಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಯಾಕಂದ್ರೆ ಆ ವಿಮಾನ ಏರ್ಪೋರ್ಟ್ ಟ್ರಾಫಿಕ್ ಕಂಟ್ರೋಲ್ನ ರೆಡಾರ್ನಲ್ಲಿ ತೋರಿಸ್ತಾ ಇರಲಿಲ್ಲ. ಅಷ್ಟರಲ್ಲಿ ಆ ವಿಮಾನ ಏರ್ಪೋರ್ಟ್ನ ಕಂಟ್ರೋಲ್ ರೂಮ್ಗೆ ಕಾಂಟ್ಯಾಕ್ಟ್ ಮಾಡುತ್ತೆ. ಅವಾಗ ಅಲ್ಲಿರುವ ಆಫೀಸರ್ ಜುವಾನ್ ದೇ ಕೋರ್ತಾ ವಿಮಾನದ ಪೈಲಟ್ಗೆ ಪ್ಲೇನ್ ನಂಬರ್ ಕೇಳ್ತಾನೆ. ಆವಾಗ ಪೈಲಟ್, ನಾನು DC-4ನಲ್ಲಿ ಇದ್ದೀನಿ, ನಾವು ಮಿಯಾಮಿ ಏರ್ಪೋರ್ಟ್ಗೆ ಲ್ಯಾಂಡ್ ಮಾಡಬೇಕಾಗಿದೆ ಅಂತ. ಆ ಪೈಲಟ್ನ ಧ್ವನಿ ತುಂಬಾ ಗಾಬರಿಯಿಂದ ಕೂಡಿರುತ್ತೆ. ಮತ್ತೆ ಅವನ ಭಯ ಜಾಸ್ತಿ ಆಗುತ್ತೆ ಯಾವಾಗ ಜುವಾನ್ ಅವನಿಗೆ ಹೇಳ್ತಾನೆ, ಇದು ಮಿಯಾಮಿ ಅಲ್ಲ, ವೆನಿಜುಯೇಲಾದ ಕಾರಾಕಾಸ್ ಏರ್ಪೋರ್ಟ್ ಅಂತ.
ಇದರ ಅರ್ಥ ಆ DC-4 ವಿಮಾನ ಅದರ ಡೆಸ್ಟಿನೇಷನ್ನಿಂದ 2200 ಕಿಲೋಮೀಟರ್ ದೂರದಲ್ಲಿತ್ತು. ಆ ಪೈಲಟ್ಗೆ ಗೊತ್ತೇ ಇರಲಿಲ್ಲ ಅವನು 37 ವರ್ಷ ಭವಿಷ್ಯಕ್ಕೆ ಬಂದಿದ್ದ ಅಂತ. ಪೈಲಟ್ಗೆ ಭಯ ಆಗುತ್ತೆ. ಮಿಯಾಮಿಯ ಬದಲು ಅವನು ಕಾರಾಕಾಸ್ ಏರ್ಪೋರ್ಟ್ಗೆ ಬಂದಿದ್ದೀನಿ ಅಂತ. ಆಗ ಅವನು ಕಾರಾಕಾಸ್ ಏರ್ಪೋರ್ಟಲ್ಲಿ ಲ್ಯಾಂಡಿಂಗ್ಗೆ ಪರ್ಮಿಷನ್ ಕೇಳ್ತಾನೆ. ಆ ವಿಮಾನಕ್ಕೆ ಪರ್ಮಿಷನ್ ಸಿಗುತ್ತೆ. ಲ್ಯಾಂಡಿಂಗ್ ಆದ್ಮೇಲೆ ಪೈಲಟ್ಗೆ ಹೊರಗಿನ ಪ್ರಪಂಚ ನೋಡಿ ಶಾಕ್ ಆಗುತ್ತೆ. ಅಲ್ಲಿರುವ ಪ್ಲೇನ್ ಎಲ್ಲ ಹೊಸದು ಮತ್ತೆ ಮಾಡರ್ನ್ ಆಗಿರುತ್ತೆ. ಅಲ್ಲಿನ ಜನ, ಬಿಲ್ಡಿಂಗ್ಸ್ ಎಲ್ಲವೂ ಅವನಿಗೆ ವಿಚಿತ್ರವಾಗಿ ಕಾಣಿಸುತ್ತೆ. ಆ ವಿಮಾನವನ್ನ ನೋಡಿ ಎಲ್ಲರಿಗೂ ಕೂಡ ಆಶ್ಚರ್ಯವಾಗುತ್ತೆ. DC-4 ಎಂಬ ಹೆಸರಿನ ವಿಮಾನದ ಬಗ್ಗೆ ಯಾರೂ ಕೇಳೇ ಇರಲಿಲ್ಲ. ಮತ್ತೆ ಅವರು ಅನ್ಕೊಂಡು ಇರಲಿಲ್ಲ ಅದು ಅವರ ಏರ್ಪೋರ್ಟಲ್ಲಿ ಲ್ಯಾಂಡ್ ಆಗುತ್ತೆ ಅಂತ. ಏರ್ಪೋರ್ಟ್ನ ಟ್ರಾಫಿಕ್ ಕಂಟ್ರೋಲ್ ಟೀಮ್ ಪೈಲಟ್ ಜೊತೆಗೆ ಮಾತಾಡಿದಾಗ ಪೈಲಟ್ಗೆ ಗೊತ್ತಾಗುತ್ತೆ ಅವನು 1992ಕ್ಕೆ ಬಂದಿದ್ದಾನೆ ಅಂತ. ಟೀಮ್ ಮೆಂಬರ್ಸ್ಗೂ ಶಾಕ್ ಆಗುತ್ತೆ, 37 ವರ್ಷಗಳ ಹಿಂದೆ ಟೇಕ್ ಆಫ್ ಆಗಿದ್ದ ವಿಮಾನ ಅವರ ಮುಂದೆ ಇದೆ ಅಂತ. ಇದೆಲ್ಲ ಕೇಳಿ ಪೈಲಟ್ ಭಯದಿಂದ ವಿಮಾನದ ಟೇಕ್ ಆಫ್ ಮಾಡಕ್ಕೆ ರೆಡಿ ಆಗ್ತಾನೆ. ಹೋಗೋ ಟೈಮಲ್ಲಿ ಅವನ ಕೈಯಲ್ಲಿ ಒಂದು ಫೈಲ್ ಇತ್ತು. ಆ ಫೈಲ್ ಕೈಯಿಂದ ಜಾರಿ ಕೆಳಗೆ ಬೀಳುತ್ತೆ. ಇದಾದ್ಮೇಲೆ ಡಾಗ್ಲಾಸ್ DC-4 ಎಲ್ಲಿಗೆ ಹೋಯ್ತು ಅಂತ ಯಾರಿಗೂ ಗೊತ್ತೇ ಆಗಲಿಲ್ಲ. ಇಲ್ಲಿ ತನಕ ಇದು ಮಿಯಾಮಿಗೆ ತಲುಪಿಲ್ಲ, ಮತ್ತೆ ಅಲ್ಲಿನ ಪ್ರಯಾಣಿಕರ ಬಗ್ಗೆ ಕೂಡ ಗೊತ್ತಾಗ್ಲಿಲ್ಲ. ಅವನ ಕೈಯಿಂದ ಬಿದ್ದ ಫೈಲಲ್ಲಿ ಒಂದು ಪೇಪರ್ ಇತ್ತು. ಆ ಪೇಪರ್ ಆಕ್ಚುಲಿ ಕ್ಯಾಲೆಂಡರ್. ಅದು ಕೂಡ 1955ರ ಕ್ಯಾಲೆಂಡರ್ ಆಗಿತ್ತು. ಇದರಿಂದ ಗೊತ್ತಾಗುತ್ತೆ ಈ ಘಟನೆ 100% ನಿಜವಾಗಿಯೂ ನಡೆದದ್ದು ಅಂತ. ಆದರೆ ಯೋಚನೆ ಮಾಡಬೇಕಾದ ವಿಷಯ ಏನಂದರೆ, 1955ರಲ್ಲಿ ಟೇಕ್ ಆಫ್ ಆದ ವಿಮಾನ 37 ವರ್ಷಗಳ ತನಕ ಎಲ್ಲಿತ್ತು? ಏನು Douglas DC-4 time travel ಮಾಡಿತ್ತಾ? ಇದು ಟೈಮ್ ಟ್ರಾವೆಲ್ ಮಾಡಿದ್ರೆ ಕೇವಲ ಎರಡು ದಾರಿಯಿಂದ ಪಾಸಿಬಲ್ ಇದೆ. ಒಂದು, ಯಾವುದಾದ್ರೂ ವಸ್ತು ಬ್ಲ್ಯಾಕ್ ಹೋಲಿಂದ ತುಂಬ ಸಮೀಪ ಇದ್ದಾಗ. ಇನ್ನೊಂದು, ಬೆಳಕಿನ ವೇಗದ ಜೊತೆಗೆ ಆ ವಿಮಾನದ ವೇಗವು ಮ್ಯಾಚ್ ಆದಾಗ. ಭೂಮಿಯಲ್ಲಿನ ವಿಮಾನ ಬಾಹ್ಯಾಕಾಶದಲ್ಲಿರುವ ಬ್ಲ್ಯಾಕ್ ಹೋಲ್ ಸಮೀಪ ಹೋಗೋದು ಸಾಧ್ಯನೇ ಇಲ್ಲ. ಮತ್ತೆ ಈ ವಿಮಾನ 1942ರಲ್ಲಿ ತಯಾರಿಸಿದ್ದು. ಇದರ ಸ್ಪೀಡ್ ಬೆಳಕಿನ ವೇಗದ ಜೊತೆಗೆ ಮ್ಯಾಚ್ ಮಾಡಲು ಅಸಾಧ್ಯವಾಗಿತ್ತು. ಅಂದ್ರೆ ಈ ಪ್ಲೇನ್ ಟೈಮ್ ಟ್ರಾವೆಲ್ ಮಾಡಿದ್ದು ಅಂತ ಹೇಳೋದು ಅಸಾಧ್ಯ. ಹಾಗಾದ್ರೆ 1955ರಲ್ಲಿ ಟೇಕ್ ಆಫ್ ಆದ ವಿಮಾನ 1992ರಲ್ಲಿ ಹೇಗೆ ಲ್ಯಾಂಡ್ ಆಯಿತು?
ಈಗ ಇದರ ನಿಜವಾದ ಸತ್ಯವನ್ನ ಹೇಳ್ತೀವಿ. ಈ ಒಂದು ವಿಮಾನದ ಘಟನೆ ಒಂದು ಸುಳ್ಳು ಸುದ್ದಿ ಇತ್ತು. ನಿಜ ಏನಂದ್ರೆ Douglas DC-4 ಅನ್ನೋ ಹೆಸರಿನ 22 ವಿಮಾನಗಳು ಇದ್ವು. ಆದರೆ ಫ್ಲೈಟ್ ನಂಬರ್ 914 ಅನ್ನೋ ಯಾವುದೇ ವಿಮಾನ ಇರಲಿಲ್ಲ. ಯಾವುದೇ ತರಹದ ವಿಮಾನ ಇಲ್ಲ. 37 ವರ್ಷಗಳ ತನಕ ಮಾಯವಾಗಿ ಆಮೇಲೆ ಸಿಕ್ಕಿದ್ದು. ಹಾಗಾದ್ರೆ ಈ ಸುಳ್ಳು ಸುದ್ದಿಯನ್ನ ಯಾರು ಹರಡಿಸಿದ್ದು? ಹೇಳಬೇಕು ಅಂದ್ರೆ ಇದೊಂದು ಕಾಲ್ಪನಿಕ ಕಥೆಯಾಗಿತ್ತು. ಮೇ 1985ರಲ್ಲಿ ವೀಕ್ಲಿ ವರ್ಲ್ಡ್ ನ್ಯೂಸ್ ಅನ್ನೋ ಪೇಪರಲ್ಲಿ ಪಬ್ಲಿಷ್ ಆಗಿದ್ದ ರಿಡಲ್ ಆಫ್ ಫ್ಲೈಟ್ 914 ಅನ್ನೋ ಆರ್ಟಿಕಲ್ಲಿಂದ ಈ ಒಂದು ಕಾಲ್ಪನಿಕ ಕತೆ ಸೃಷ್ಟಿಯಾಯಿತು. ಇದು ಅಮೆರಿಕಾದ ಒಂದು ನ್ಯೂಸ್ ಪೇಪರ್ ಏಜೆನ್ಸಿ. ಈ ಏಜೆನ್ಸಿ ಯಾವಾಗಲೂ ಕಾಲ್ಪನಿಕ ಕತೆಗಳನ್ನು ಪಬ್ಲಿಷ್ ಮಾಡ್ತಾ ಇದ್ರು. ಈ ಒಂದು ನ್ಯೂಸ್ ಪೇಪರ್ ಏಜೆನ್ಸಿ ಇದೇ ಆರ್ಟಿಕಲನ್ನು ಎರಡು ಸರ್ತಿ ಪಬ್ಲಿಷ್ ಮಾಡುತ್ತೆ. ಎರಡು ಆರ್ಟಿಕಲಲ್ಲಿ airport traffic control officer Juan de la ಕೋರ್ತಾನ photo ಕೂಡ ಡಿಫ್ರೆಂಟ್ ಆಗಿರುತ್ತೆ. ಇದರಿಂದ ಗೊತ್ತಾಗುತ್ತೆ ಇದು ಒಂದು ಕಾಲ್ಪನಿಕ ಕಥೆ ಅಂತ. ಇದೇ ಥರ ಸುಳ್ಳು ಕತೆಗಳನ್ನು ಈ ಒಂದು ನ್ಯೂಸ್ ಪೇಪರ್ ಏಜೆನ್ಸಿಯವರು ಪಬ್ಲಿಷ್ ಮಾಡ್ತಾ ಇದ್ರು ಜನರನ್ನ ಅಟ್ರಾಕ್ಟ್ ಮಾಡೋಕೆ. ಇಲ್ಲಿ ತನಕ ಈ ಒಂದು ಘಟನೆ ಬಗ್ಗೆ ತುಂಬ ಜನರಿಗೆ ಡೌಟ್ ಇತ್ತು. ಎಲ್ಲರ ಮನಸ್ಸಲ್ಲೂ ಕೆಲವೊಂದು ಪ್ರಶ್ನೆಗಳು ಓಡ್ತಾ ಇತ್ತು. ಹೇಗೆ ಈ ವಿಮಾನ ಅಷ್ಟು ವರ್ಷಗಳಾದ್ಮೇಲೆ ಮತ್ತೆ ಕಾಣಿಸ್ತು? ಅದರ ಫ್ಯೂಲ್ ಟ್ಯಾಂಕ್ ಖಾಲಿಯಾಗಿರಲ್ವಾ? ಅಲ್ಲಿನ ಪ್ರಯಾಣಿಕರಿಗೆ ಹೇಗೆ ಊಟ ಎಲ್ಲ ಸಿಗ್ತಾ ಇತ್ತು ಅಂತ. ಆದರೆ ಇದೆಲ್ಲ ಒಂದು ಸುಳ್ಳು ಸುದ್ದಿಯಾಗಿತ್ತು ಮತ್ತೆ ಕಾಲ್ಪನಿಕ ಕತೆ ಅಷ್ಟೇ. ಹಾಗಾದರೆ ಫ್ಲೈಟ್ ನಂಬರ್ 914 ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಮ್ಮ yugantara ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೊಂದು ಅದ್ಭುತ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.